ಶ್ರೀನಿವಾಸಪುರ ಪಟ್ಟಣದಲ್ಲಿ MGರಸ್ತೆಯ ಇಕ್ಕೆಲಗಳಲ್ಲಿ ವ್ಯಾಪಾರ ಮಾಡುವ ವ್ಯಾಪಾರಸ್ಥರು ರಸ್ತೆಯನ್ನು ಒತ್ತುವರಿ ಮಾಡಿರುವ ಜಾಗ ಮತ್ತು ಪ್ಲಾಸ್ಟಿಕ್ ನಿಷೇಧ ಜಾಹೀರಾತು ಬೋರ್ಡ್ಗಳನ್ನು ತೆರವನ್ನು ದಿನಾಂಕ 4-4-2024ರಂದು ತಾಲೂಕು ದಂಡಾಧಿಕಾರಿಗಳು, ಪುರಸಭೆ ಅಧಿಕಾರಿಗಳು ಪಟ್ಟಣದ MGರಸ್ತೆಯಲ್ಲಿ ತೆರವು ಕಾರ್ಯವನ್ನು ಜಂಟಿಯಾಗಿ ಮಾಡಿದರು. ದಂಡಾಧಿಕಾರಿಗಳಾದ ಶ್ರೀಯುತ ಸುಧೀಂದ್ರ ಹಾಗೂ ಪುರಸಭೆ ಮುಖ್ಯ ಅಧಿಕಾರಿ YN Satyanarayana, RI Munireddy, ಪುರಸಭೆ ಇಒ ನಾಗರಾಜ್, ಗುರು ಮೇಸ್ತ್ರಿ ಬಾಲಕೃಷ್ಣ ತೆರವು ಕಾರ್ಯದಲ್ಲಿ ಭಾಗಿಯಾಗಿದ್ದರು.
ಫುಟ್ಪಾತ್ ಮೇಲೆ ಡಬ್ಬ ಅಂಗಡಿನೇ ಮಾಡ್ಬಿಟ್ಟವ್ರೆ.
ಎತ್ಕೊಂಡು ಹೋಗ್ಬಿಡಿ, ಎತ್ಕೊಂಡು ಹೋಗಿ ಗೋಡೌನ್ ಹಾಕಿ ಸೀಸ್ ಮಾಡಿ.
ಏನು ಹೇಳ್ಬೇಡ ಇವ್ರಿಗೆ ಯಾವ್ದು. ನಾಳೆದೆಲ್ಲ ಇದು ಮಾಡ್ಬೇಡ, ಅನೌನ್ಸ್ ಮಾಡ್ಬಿಡಿ ಎಲ್ಲ.
ಇದೆಲ್ಲ ಹೋಗ್ಬೇಕು, ಫ್ಲಾಟ್ ಆಗಿರ್ಬೇಕು.
ಇವೆಲ್ಲ ತೆಗಿಸ್ಬಿಡ್ತೀನಿ.
ಅವ್ರವ್ರಿಗೆ ಇಷ್ಟ ಬಂದಂಗೆ ಹಾಕೊಳಂಗಿಲ್ಲ. ಎಲ್ಲ ಫ್ಲಾಟ್ ಆಗಿ ಇಟ್ಬಿಟ್ಟು ವರ್ಕ್
ಇವೆಲ್ಲ ತೆಗಿಸ್ಬಿಡ್ತೀನಿ ನೋಡಿ ಸರ್.
ನಮ್ಗೆ ಅದಕ್ಕೆ ಟ್ರಾಫಿಕ್ ಜಾಮ್ ಆಗ್ತಾ ಇರೋದು ಇಲ್ಲಿ.
ಇವೆಲ್ಲ ಇವಾಗ ಹೇಳ್ಬಿಡ್ತೀನಿ ನಾಳೆ ನಾಳೆದೆಲ್ಲ.
KB ಅವ್ರಿಗೆ ನೋಟಿಸ್ ಕೊಡಿ, ಒಂದು ಸೈಡ್ಗೆ ಹಾಕಿ. KB ಅವ್ರಿಗೆ ನೋಟಿಸ್ ಕೊಡಬೇಕು. ಹಿಂಗೆಲ್ಲ ಅವ್ರಿಗೆ ಇಷ್ಟ ಬಂದಂಗೆ ಕಟ್ಕೊಳಕ್ ಆಗಲ್ಲ. ಅದಕ್ಕೂ ಸ್ಟ್ಯಾಂಡರ್ಡ್ಸ್ ಇದೆ. ಜನಗಳು ಓಡಾಡೋಕ್ಕಾಗ್ತಿರಂಗೆ ಹೆಂಗೆ ಆಗ್ತಾರೆ? ಯಾರೋ ಒಂದು ಸೈಡ್ಗೆ ಹಾಕೊಂಡು ರಿಮೂವ್ ಮಾಡ್ಬಿಟ್ಟು ಹಾಕೊಳ್ಳಿ ಒಂದು ಸೈಡ್ಗೆ.
ಸರ್ ಎಲ್ಲ ಹೇಳಿದ್ರೆ ಡೈರೆಕ್ಟ್ ಫೈನ್ ಹಾಕ್ತೀವಿ.
ಇಲ್ಲ ಇಲ್ಲ ಇಲ್ಲ, ಇದನ್ನ ಮಾಡಿಸಿ.
ఏం చేసింది?
ಇದೊಂದು ಮಾಡಿಸಿ, ಡೈರೆಕ್ಟ್ ಫೈನ್ ಬೇಡ. ನೀವು ಅನೌನ್ಸ್ ಮಾಡಿ ಎಲ್ಲ ರೋಡ್ಗಳೆಲ್ಲ.
మీరు ఇచ్చిందే కదా, మీరు పెట్టించిందే దాంట్లో కదా, కొత్తగా.